ದ್ವಾರಕೀಶು ಅನಾರೋಗ್ಯ ಆದಾಗ ಎಷ್ಟೋ ಸತಿ ಅವ್ರು ಹೋಗ್ಬಿಟ್ರು ಹೋಗ್ಬಿಟ್ರು ಅಂತಾನೆ ಸುದ್ದಿ ಆಗ್ತಾ ಇರೋದು.
ನಂಬರ್ ಒನ್, ಅಪ್ಪಂಗೆ ಆರೋಗ್ಯ ಸರಿ ಇಲ್ಲ ಅಂತ ಆಗಿದ್ದು ಒಂದೇ ಒಂದು ಸಲ. ಅದು ನಾವು ಎಚ್ ಎಸ್ ಆರ್ ಲೇಔಟ್ ಮನೇಲಿರ್ಬೇಕಾದ್ರೆ ನನಗೆ ಅನ್ಸ್ದಂಗೆ ಅದು ಟೂ ತೌಸಂಡ್ ಸಿಕ್ಸ್ಟೀನ ಇಲ್ಲ ಟೂ ತೌಸಂಡ್ ಫೋರ್ಟೀನಿಂದ ಸಿಕ್ಸ್ಟೀನ್ ಮಧ್ಯೆ ಅನಿಸುತ್ತೆ. ಆವಾಗ ನೀವು ನೀವು ಮಾಧ್ಯಮರು ನೀವೆಲ್ಲ ಬಂದಿದ್ರಿ, ಸಾಕರ್ ಹಾಸ್ಪಿಟ್ಲ್ ಇದ್ದರು ಅವರು. ಅದು ಒಂದೇ ಸಲ ಅವ್ರಿಗೆ ಅನಾರೋಗ್ಯ ಆಗಿದ್ದು, ಆರೋಗ್ಯ ಕೆಟ್ಟೋಗಿ ಅದು ಬಿಟ್ಟರೆ ಯಾವತ್ತೂ ಅವ್ರಿಗೆ ಏನೂ ಆಗಲಿ, ಇನ್ಕ್ಲೂಡಿಂಗ್ ಬಂದಿಲ್ಲ ಅವ್ರಿಗೆ. ಲಾಸ್ಟ್ ಐದು ವರ್ಷದಲ್ಲಿ ದ್ವಾರಕೀಶ್ ಹೊಟ್ಟೋದ್ರು ಹೊಟ್ಟೋದ್ರು ಅಂತ ಬಂದಿದ್ದೆಲ್ಲ ಟೈಮಲ್ಲೂ ಅವ್ರಿಗೆ ಏನು ಏನಂತಾರೆ, ಫಸ್ಟ್ ಟೈಮ್ ನನಗೆ ಸೋಷಿಯಲ್ ಮೀಡಿಯಾ ಮೇಲೆ ಅವರ್ಷನ್ ಬಂದಿದ್ದೆ ಆವಾಗ. ನಾನು ಸೋಷಿಯಲ್ ಮೀಡಿಯಾದಿಂದ ದೂರ ಹೋಗೋಕೆ ಸ್ಟಾರ್ಟ್ ಮಾಡಿದ್ದೆ ಆವಾಗಿಂದ. ಯಾಕಂದರೆ ನಮಗೆಲ್ಲ ಹೇಳ್ಕೊಟ್ಟಿರೋದು ಏನಂದರೆ, there is no smoke without fire. ಬೆಂಕಿ ಇದ್ದರೆ ಹೊಗೆ ಬಂದೇ ಬರುತ್ತೆ ಅಂತ ಹೇಳ್ತಾರೆ. ಅದೇ ಈ ಸೋಷಿಯಲ್ ಮೀಡಿಯಾ ಬಂದಮೇಲೆ ಬೆಂಕಿ ಬೇಕಾಗೇ ಇಲ್ಲ, ಹೊಗೆ ಬರ್ತಾನೇ ಇರುತ್ತೆ. ಹೇಗಿದೆ ಬೆಂಕಿ ಬರ್ ಬೆಂಕಿ ಆಗಿದೆ ಬೆಂಕಿ ಆಗಿದೆ ಬೆಂಕಿ ಆಗಿದೆ ಅಂತಾರೆ. ಯಾವ ಬೆಂಕಿ ತೋರಿಸ್ರೆ ಯಾವುದೇ ಬೆಂಕಿ ಇರಲ್ಲ, ಬೆಂಕಿ ಆಗಿದೆ ಅಂದ್ಬಿಟ್ಟು ಇವರೆಲ್ಲ ಹೊಗೆ ಹೊಗೆ ಬಿಡ್ತಾ ಇರ್ತಾರೆ. ಸೊ ಅಪ್ಪ ಐದು ಸಲ ಐದು ಸಲಿನ ಆರು ಸಲ ಬಂತು, ಯಾವಾಗಲೂ ಅವ್ರಿಗೇನೂ ಆಗಿರಲಿಲ್ಲ, ಗೊತ್ತಿಲ್ಲ.
ಎಲ್ಲಿಂದ ಸ್ಪ್ರೆಡ್ ಆಗ್ತಾ ಇದ್ದಿದ್ದು?
ನೀವು ಈಗ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಯಾರ ಬಗ್ಗೆ ಯಾವಾಗ ಬೇಕಾದ್ರೆ ಏನು ಬೇಕಾದ್ರೆ ಏನು ಬೇಕಾದ್ರೆ ಹೇಳ್ಬೋದು. ಅದಕ್ಕೆ ಕೇಳಕ್ಕೆ ಯಾರೂ ಇಲ್ಲ. ಕೇಳೋದು ಸೋಷಿಯಲ್ ಫ್ರೀಡಮ್ ಆಫ್ ಸ್ಪೀಚ್ ಅಂತಾರೆ. ಏವ್ ನಿನ್ನ ಬಗ್ಗೆ ಮಾತಾಡೋಕೆ ನಿಂಗೆ ಫ್ರೀಡಮ್ ಫ್ರೀಡಮ್ ಆಫ್ ಸ್ಪೀಚ್, ಬೇರೆಯವ್ರ ಬಗ್ಗೆ ಮಾತಾಡೋಕೆ ಕೊಟ್ಟಿಲ್ಲ ಕಾನ್ಸ್ಟಿಟ್ಯೂಷನು. ಕಾನ್ಸ್ಟಿಟ್ಯೂಷನ್ ಏನು ಹೇಳಿದೆ, ನಿನ್ನ ಕೈ ನೀನು ಹೆಂಗೆ ಬೇಕಾದ್ರೆ ಅಲ್ಲಾಡ್ಸು ಅಂತಿದೆ. ಬಟ್ ನೀನು ಅಲ್ಲಾಡ್ಸೋ ಕೈ ಪಕ್ಕದ ಮನೆಗೆ ಹೋಗಿ ಹೊಡಿಯುತ್ತೆ ಅಂತ, ಪಕ್ಕದವ್ರಿಗೆ ಹೊಡಿಯುತ್ತೆ ಅಂತ ಅದು ಅಲ್ಲೋಡಿಲ್ಲ ಕಾನ್ಸ್ಟಿಟ್ಯೂಷನ್ಲಿ. You are invading his privacy, you are invading his ಇದೆ, you are hitting him. ಇಲ್ಲಿ ನಮಗೆ ಗೊತ್ತಿಲ್ಲ ಸೋಷಿಯಲ್ ಮೀಡಿಯಾದವ್ರಿಗೆ. ಈ ಸೋಷಿಯಲ್ ಮೀಡಿಯಾ ಬಂದು it is a very very ಅಂತಾರೆ, it's a disease, it's a disease basically. ಈಗ ನಾನು ಸೋಷಿಯಲ್ ಮೀಡಿಯಾನ ನೋಡೋದು ಇಲ್ಲ, ಕೇಳೋದು ಇಲ್ಲ, ಅದನ್ನು ತಲೆಗೆ ಹಾಕೊಳ್ಳೋದು ಇಲ್ಲ. ಯಾಕಂದರೆ ನಾನು ಆ ಥರ ಬೆಳೆದ ನನಗೆ ಅರ್ಥ ಆಗೋಯ್ತು what is social media. ಜನರಿಗೆ ತಲುಪಬೇಕು ಅಂದ್ಬೇಕಾ ಅದನ್ನು ಯೂಸ್ ಮಾಡಬೇಕು ಒಳ್ಳೇದಕ್ಕೆ. ಬಟ್ ಇವತ್ತು ಎಲ್ಲರೂ ಯಾರ್ಯಾರು
All all have become journalist.
ಎಲ್ಲರೂ ಜರ್ನಲಿಸ್ಟೇ. ಆಮೇಲೆ ಎವ್ ಎವ್ರಿಬಡಿ ಆರ್ ಡಾಕ್ಟರ್ಸ್. ಏನೋ ಹೇಳ್ಬಿಡ್ತಾರೆ, ಬೆಳಗ್ಗೆ ಎದ್ದು ನೀರಿಗೆ ಇದು ಹಾಕೊಂಡು, ಬಿಸಿನೀರಿಗೆ ಇದು ಹಾಕೊಂಡು ಇದು ಹಾಕೊಂಡು ತಿಂದರೆ ನಿಮಗೆ ಡಯಾಬಿಟಿಸ್ ಬ ಕಮ್ಮಿ ಆಗ್ಬಿಡುತ್ತೆ, ನಿಮಗೆ ಕ್ಯಾನ್ಸರ್ ಹೊಟ್ಟೋಗುತ್ತೆ. ಹಂಗಾರೆ ಎಂ ಬಿ ಬಿ ಎಸ್ ಓದೋರೆಲ್ಲ ಮುಟ್ಟಾಳ್ರ? ಆಯುರ್ವೇದ ಸೆಂಚುರೀಸ್, ಒಂದು ಆಯುರ್ವೇದ ಮೆಡಿಸನ್ ನಾವು ಮಾಸ್ಟರ್ ಮಾಡೋಕ್ಕೆ ಎಷ್ಟೋ ವರ್ಷಗಳ ತೊಗೊಳುತ್ತೆ. If social media is not a right thing to do. ಅದಕ್ಕೆ ರೆಗ್ಯುಲೇಷನ್ ಬರಬೇಕು. ಸೋಷಿಯಲ್ ಮೀಡಿಯಾ ಹಾಕೋಕ್ಕೆ ಮುಂಚೆ there has to be some verification, validity. There is no due diligence done on social media. Social media is a it is a disease. It's a very big disease in the society. It can provoke people to do lot of things. Strong mind ಇರೋರು ಇಗ್ನೋರ್ ಮಾಡ್ತಾರೆ, ಬೇಕಾಗಿಲ್ಲ ಹೋಗ್ತಾರೆ. ಬಟ್ ಎಲ್ರಿಗೂ ಸ್ಟ್ರಾಂಗ್ ಮೈಂಡ್ ಇರಲ್ಲ. ಎನಿಬಡಿ, ಯಾರಿಗೋ ಒಬ್ಬ ಯಾವಾಗ ಬೇಕಾದ್ರೆ ಯಾರಿಗೆ ಬೇಕಾದ್ರೂ ಒಂದು ಬ್ರೇಕಿಂಗ್ ಪಾಯಿಂಟ್ ಆಗ್ಬೋದು.
ಅಲ್ಲ, ಈಗ ಅಣ್ಣನ ಬಗ್ಗೆ ಆ ಥರ ಬರಕ್ಕೆ ಸ್ಟಾರ್ಟ್ ಆದಾಗ
ನಮಗೆಲ್ಲ ಕೋಪ ಬಂದಿತ್ತು.
ಫಸ್ಟ್ ಟೈಮ್ ಬಂದಾಗ
ಫಸ್ಟ್ ಫಸ್ಟ್ ಟೈಮ್ ಬಂದಾಗ ನಾವು ಜಾಸ್ತಿ ಕೇರ್ ಇಲ್ಲ, ಅಯ್ಯೋ ಯಾರೋ ಹಾಕಿದ್ದಾರೆ. ಇದು ಪದೇ ಪದೇ ಆದಾಗ ಕೋಪ ಬರುತ್ತೆ.
how was he reacting?
He was like, ಅವರು ಸಿ ಅಪ್ಪ ಬಂದು ವೆರಿ ಹ್ಯೂಮರಸ್ ಮ್ಯಾನ್. ಅವ್ರು ಎಲ್ಲಾದ್ರಲ್ಲೂ ಆಮೇಲೆ ಆಫ್ಟರ್ ಸೆವೆಂಟಿ ಫೈವ್ ಬೇಸಿಕ್ ಆಗಿ ಎಲ್ಲ ನಾವೆಲ್ಲರೂ ಫಿಲಸಾಫಿಕಲ್ ಆಗಿಬಿಡ್ತೀವಿ, ಸ್ಪಿರಿಚುವಲ್ ಆಗಿಬಿಡ್ತೀವಿ. Because after seventy five there is nothing much to do in life. ಅಪ್ಪ ಹ್ಯಾಡ್ ಬಿಕಮ್ ಟೋಟಲಿ ಒಂಥರ spiritual, take it easy. The lion what he was, now he was sadhu. He had become like a child.